ಬೆಳಗಾವಿಯಲ್ಲಿ ಭಾರೀ ಮಳೆಯಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಗಗನಕ್ಕೇರಿದೆ ಟೊಮ್ಯಾಟೊ ದರ. ದಿಢೀರ್ ಗಗನಕ್ಕೇರಿದೆ ಟೊಮ್ಯಾಟೊ ದರ. ಈ ಹಿಂದೆ ಯಾವ ರೀತಿಯಾಗಿ ಟೊಮ್ಯಾಟೊ ದರ ಏರಿಕೆಯಾಗಿತ್ತು, ಅದೇ ರೀತಿಯಾಗಿ ಮತ್ತೆ ಗ್ರಾಹಕರಿಗೆ ಶಾಕ್ ಕೊಡ್ತಾ ಇದೆ ಟೊಮ್ಯಾಟೊ. ಬೆಳಗಾವಿಯಲ್ಲಿ 100 ರೂಪಾಯಿ 1 ಕೆಜಿ ಟೊಮ್ಯಾಟೊ ದರ 100 ರೂಪಾಯಿ ದಾಟಿ ಮುನ್ನುಗ್ತಾ ಇದೆ. ಮಳೆಯಿಂದ ಮಹಾರಾಷ್ಟ್ರದಲ್ಲಿ ಟೊಮ್ಯಾಟೊ ಇಳುವರಿ ಬರ್ತಾ ಇಲ್ಲ. ಬೆಳಗಾವಿಗೆ ಬರ್ತಾ ಇದ್ದಂಥ ಟೊಮ್ಯಾಟೊ ಸ್ಥಗಿತವಾಗಿದೆ. 100 ರೂಪಾಯಿ ದಾಟಿ ಮುನ್ನುಗ್ತಾ ಇದೆ ಟೊಮ್ಯಾಟೊ ದರ. ಮಳೆಯಿಂದ ಮಹಾರಾಷ್ಟ್ರದಲ್ಲಿ ಟೊಮ್ಯಾಟೊ ಇಳುವರಿ ಇಳಿಕೆ ಆಗಿದೆ. ಬೆಳಗಾವಿಗೆ ಅತಿ ಹೆಚ್ಚು ಆಮದು ಆಗ್ತಾ ಇದ್ದಂಥ ಟೊಮ್ಯಾಟೊ ಸದ್ಯಕ್ಕೆ ಸ್ಥಗಿತವಾಗ್ತಾ ಇದೆ, ಕಡಿಮೆ ಆಗಿದೆ. ಬೆಳಗಾವಿಗೆ ಬರ್ತಾ ಇದ್ದಂಥ ಟೊಮ್ಯಾಟೊಗೆ ಮಳೆಯಿಂದ ಬ್ರೇಕ್ ಬಿದ್ದಿದೆ. ಹೀಗಾಗಿ ಬೆಲೆ ಏರಿಕೆ ಆಗಿದೆ.
ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ ಧಾರಾಕಾರ ಮಳೆ ಆಗ್ತಿರುವಂತದ್ದು, ಮತ್ತೊಂದೆಡೆ ಕೆಂಪು ಸುಂದರಿ ಅಂತೇಳಿ ಕರೆಸಿಕೊಳ್ತಕ್ಕಂತಹ ಟೊಮ್ಯಾಟೊ ರೇಟ್ ಈ ಬಾರಿಯೂ ಸೆಂಚುರಿಯ ಗಡಿ ದಾಟಿರುವಂತದ್ದು. ಈಗ ಬೆಳಗಾವಿಯ ಕಂಬಳಿಕೋಟದಲ್ಲಿರ್ತಕ್ಕಂತಹ ಮಾರುಕಟ್ಟೆ ಪ್ರದೇಶದಲ್ಲಿರುವಂತದ್ದು. ಈ ಒಂದು ಟೊಮ್ಯಾಟೊ ರೇಟ್ ಅನ್ನ ಕೇಳಿ ಸಹಜವಾಗಿ ಗ್ರಾಹಕರು ಕೂಡ ದೊಡ್ಡ ಮಟ್ಟದ ಶಾಕ್ ಅನ್ನ ಆಗಿರುವಂತದ್ದು. ದರವನ್ನ ಕೇಳಿ ಇಲ್ಲಿನ ಗ್ರಾಹಕರು ಶಾಕ್ಗೆ ಒಳಗಾಗಿರುವಂತದ್ದು. ಮಹಾರಾಷ್ಟ್ರ ಗಡಿ ಭಾಗದಿಂದ ಬೆಳಗಾವಿಗೆ ಸಾಕಷ್ಟು ಪ್ರಮಾಣದಲ್ಲಿ ಟೊಮ್ಯಾಟೊ ಕೂಡ ಬರ್ತಾ ಇದೆ. ಹೀಗಾಗಿ ಮಳೆ ಹಿನ್ನೆಲೆಯಲ್ಲಿ ಟೊಮ್ಯಾಟೊ ಅಧಿಕ ಪ್ರಮಾಣದಲ್ಲಿ ಬಾರದ ಹಿನ್ನೆಲೆಯಲ್ಲಿ ಬೆಳಗಾವಿಯಲ್ಲಿ ಬೆಳೀತಕ್ಕಂತಹ ರೈತರು ಏಕಾಏಕಿಯಾಗಿ ದರವನ್ನ ಹೆಚ್ಚಳ ಮಾಡಿದ್ದಾರೆ. ಹೀಗಾಗಿ ಗ್ರಾಹಕರು ಕೂಡ ಕಂಗಾಲಾಗಿರುವಂತ ನಮ್ಮ ಜೊತೆಗೆ ಗ್ರಾಹಕರು ಇದ್ದಾರೆ, ಅವರನ್ನು ಮಾತಾಡ್ಸೋಣ. ಮೇಡಮ್, ನೀವು ಲಾಸ್ಟ್ ವೀಕ್ ಬಂದ ಟೊಮ್ಯಾಟೊ ರೇಟ್ ಇತ್ತು, ಈಗ ಎಷ್ಟಾಗೈತೆ?
ಅವಾಗ 40 ಇತ್ರಿ ಸರ್, ಈಗ 100 ರೂಪಾಯಿ ಅನ್ನಕತ್ತಾರ್ರಿ.
ಈಗ
ಏನ್ ತಗೊಳೋದ ಏನ್ ನೋಡಿಟ್ಟು ಹೋಗೋದ್ರಿ ಇಲ್ಲೇ? ಏನ್ ನೋಡ್ರಿ ಹೆಂಗ್ ಮಾಡ್ಬೇಕ್ರಿ? ಇದು 2000 ರೂಪಾಯಿ ಕೊಡ್ತಾರು, ಬಸ್ ಫ್ರೀ ಮಾಡ್ತಾರು. ಆಮೇಲೆ ಇವು ದಿನ ನಮಗ್ ದಿನಾ ಬೇಕ್ರಿ. ಇವ ಒಂದ್ ದಿನ ಇಲ್ಲ ಅಂದ್ರೆ ನಡಿತೈತ್ರಿ. ಅಡ್ಗಿ ಮಾಡ್ಬೇಕು, ಹೆಂಗ್ ಮಾಡ್ಬೇಕ್ರಿ? ಮನ್ಯಾಗ ನಾವು 30 ಮಂದಿ ಅದೇವ್ರಿ. ಪಾವ್ ಕಿಲೋ ತಗೊಂಡ್ ಹೋದ್ರ ನಡಿತೈತ್ರಿ? ಇಲ್ಲ, ಹೆಂಗ್ ಮಾಡ್ಬೇಕ್ರಿ ನಾವ್ ದಿನನಿತ್ಯದ ಖರ್ಚು? ಬರೋದ ಮಾರ್ಕೆಟಿಗೆ ರಿಕ್ಷಾಕ್ ದುಡ್ಡು ಹಾಕ್ ಬಂದೇವ್ರಿ ಈಗ ಮಾರ್ಕೆಟಿಗೆ. ಮಳೆಗಾಲದಾಗ ಎಲ್ಲಾ ಬರೇ ಬರೋದ ನೋಡೋದು ತರಕಾರಿ ನೋಡಿ ಹೋಗೋದ್ರಿ. ಹೆಂಗ್ ಮಾಡೋದ್ರಿ ಈ ಮಳಿ ಸಲ್ವ್ಯಾಗ? ಅಡ್ಗಿ ಮಾಡೋದು ಏನೋ ದಿನ ಇದಕ್ಕ ನಿಂದ್ರೋದ್ರಿ. ನೋಡ್ರಿ ಒಂದ್ ಸ್ವಲ್ಪ ವಿಚಾರ ಮಾಡ್ರಿ ಸರ್ಕಾರದವ್ರ. ಒಂದ್ ಸ್ವಲ್ಪ ದಿನನಿತ್ಯದ ವಸ್ತುಗಳನ್ನು ಒಂದ್ ಸ್ವಲ್ಪ ಬೆಲೆಯನ್ನ ಇಳಿಸ್ರಿ. ಇಳಿಸಿ ಜನಸಾಮಾನ್ಯರು ನಮ್ಮಂತ ದುಡಿ ತಿನ್ನೋರ್ ಜನರಿಗೆ ಒಂದ್ ಸ್ವಲ್ಪ ಅನುಕೂಲ ಮಾಡ್ಕೊಡ್ರಿ. ಸರ್ಕಾರದವ್ರಿಗೆ ನಾವ್ ಇದು ವಿನಂತಿ ಮಾಡ್ಕೊಂತೇವಿ.
ಅಂದ್ರೆ ಈಗ ಗ್ಯಾರಂಟಿಗಳಿಗೆ ಸಾಕಷ್ಟು ಹಣ ವ್ಯಯ ಮಾಡ್ತಾರೆ, ಅವ್ನ್ ಬೇಕಾದ್ರೆ ಬಿಡ್ರಿ ನಮಗಿಲ್ಲಿ ಇಂಥ ದಿನನಿತ್ಯ
ಎಲ್ಲ ನೀವು ಒಂದ್ ಕಡೆ ಇದು ಅಮೌಂಟ್ ಅನ್ನ ಕೊಟ್ಟು ಇನ್ನೊಂದ್ ಕಡೆ ಡಬಲ್ ರೇಟ್ ಇದನ್ ಮಾಡಿದ್ರಂದ್ರ ನಮ್ಮಂತ ಜನರನ್ನ ನಾವ್ ಏನ್ ಮಾಡ್ಬೇಕ? ವಿಚಾರ ಮಾಡ್ರಿ ಒಂದ್ ಸ್ವಲ್ಪ.
ಈ 100 ರೂಪಾಯಿ ರೇಟ್ ಕೇಳ್ಕೊಳ್ಳಿ, ಏನ್ ಅನಿಸ್ತು ನಿಮಗಿಲ್ಲ?
ಏ ಭಾಳ ಇದಾತ್ರಿಪ್ಪ. ನಾವ್ರ ಮನ್ಯಾಗ 30 ಮಂದಿ ಅದೇವ್ರಿ. ಇದನ್ ತಗೊಂಡ್ಬೇಕು ಏನ್ ಹೆಂಗ್ ಮಾಡ್ಬೇಕ್ರಿ? ಇನ್ನ ಇವ್ನು ಇಬ್ರು ಜನ ಇದ್ದವ್ರ ಹೆಂಗಾರ ಒಂದ್ ಪಾವ್ ಕಿಲೋ ತಗೊಂಡ್ ಹೋಗಿ ಹೆಂಗ್ ಮಾಡ್ತಾರ್ರಿ? ನಮಗ 2 ಕಿಲೋ ಬೇಕ್ರಿ ಒಂದ್ ವಾರಕ್ಕ. ಹೆಂಗ್ ಮಾಡ್ಬೇಕ್ರಿ ನೋಡು, ಹೇಳ್ಬೇಕು, ವಿಚಾರ ಮಾಡ್ಬೇಕು.
ಇನ್ನು ಇಲ್ಲಿ ಏನು ಟೊಮ್ಯಾಟೊ ವ್ಯಾಪಾರಸ್ಥರು ಇದಾರೆ, ಅವರನ್ನು ಮತ್ತೆ ಈಗ ಲಾಸ್ಟ್ ವಾರ ಎಷ್ಟಿತ್ತು, ಈಗ ಎಷ್ಟೈತಿ ರೇಟ್?
ಲಾಸ್ಟ್ ವಾರ 60 ರೂಪಾಯಿ ಐತ್ರಿ.
ಈಗ ಏಕದಮ್ಗೆ ರೈತರ ಜಾಸ್ತಿ ಮಾಡಿದಾರ ರೇಟ್. ನಾವ ಕೊಡ್ಬೇಕಂದ್ರ 600 ರೂಪಾಯಿ ಟ್ರೇ ಇದ್ರಿ, ಈಗ 1200 ರೂಪಾಯಿ ಟ್ರೇ ಆಗಿದಾವ.
ಈಗ ಟೊಮ್ಯಾಟೊ ರೇಟ್ ಕೇಳಿ ಕೇಳಿ ಜನ ಹೊಂಟಾರ ಒಯ್ಯಾತ ಟೊಮ್ಯಾಟೊ.
ಹೊಂಟಿದಾರಿ, ಒಬ್ರು ಒಯ್ಯತಾರ, ಒಬ್ರು ಹೊಂಟಿದಾರು ಇಷ್ಟರಿ.
ಈ 100 ರೂಪಾಯಿ ಅಂದ್ಮೇಲೆ ಬಹಳ ಹೊರೆಲ್ಲ.
ಮತ್ತು ಏದಾಗೈತ್ರಿ, ನಮಗೂ ತರ್ಬೇಕಂದ್ರ ತ್ರಾಸ ಆಗೈತ್ರಿ. ನಾವೇನ್ ಮಾಡ್ಬೇಕು, ನಮ್ಗೆ ಹೊಟ್ಟೆ ತುಂಬ ಜಡ ಆಗೈತ್ರಿ.
ಇವಿಷ್ಟು ಇಲ್ಲ ಗ್ರಾಹಕರು ಹಾಗೂ ಟೊಮ್ಯಾಟೊ ವ್ಯಾಪಾರಸ್ಥರು ಕೂಡ ಹೇಳ್ತಿರುವಂತದ್ದು. ಸರ್ಕಾರ ಗ್ಯಾರಂಟಿ ಯೋಜನೆ ನಿಲ್ಲಿಸಲೇಬೇಕಾದ್ರೆ ಆದ್ರೆ ಇಂಥ ಏರಿಕೆ ಆದಂತಹ ಬೆಲೆಗಳನ್ನ ಇಳಿಸಿ ಜನಸಾಮಾನ್ಯರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನುವಂತ ಆಗ್ರಹವನ್ನ ಬೆಳಗಾವಿ ಜನರು ಮಾಡ್ತಿರುವಂತದ್ದು. ಕ್ಯಾಮರಾ ನರೇಶ್ ಜೊತೆ ಅನಿಲ್ ಕಾಜ್ಗಾರ್, Asianet Suvarna News, ಬೆಳಗಾವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.